ನನ್ನ ಹೆಸರು ಅನಂತ ಪದ್ಮನಾಭ ವಾರಂ. ಈ ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದ ಅನುವಂಶಿಕ ಯಜಮಾನತ್ವ ಹಾಗೂ ಪವಿತ್ರ ಪಾಣಿಯ ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದೇವೆ. ನಿನ್ನೆ ನಡೆದಂಥ 5ನೇ ತಾರೀಕು ವಿಶೇಷ ಒಂದು ಘಟನೆ ಅಂತ ಹೇಳಿದರೆ, ದೇವಸ್ಥಾನದ ನೂತನ ಧ್ವಜ ಸ್ತಂಭದ ಕಾರ್ಯವನ್ನು ಪ್ರಾರಂಭ ಮಾಡುವಾಗ ಎಲ್ಲ ದೇವರಿಗೆ ಏಕಾದಶ ರುದ್ರ ಅಭಿಷೇಕ, ಮಹಾಪೂಜೆ ಮುಗಿಸಿ ದೇವರ ಧ್ವಜಮರದ ಪೂಜೆಗೆ ಹೋದಾಗ ಮುಹೂರ್ತಕ್ಕೆ ಸರಿಯಾಗಿ ಸಾಧಾರಣ 9, 9:15 ಗಂಟೆಗೆ ನಾವು ಧ್ವಜಾರೋಹಣ ಮಾಡುವಾಗ ವೃಷಭ ಧ್ವಜವನ್ನೇ ಇಲ್ಲಿ ಆರೋಹಣ ಮಾಡ್ತೇವೆ. ಪ್ರತಿ ವರ್ಷ ಚಿತ್ರಾಪೂರ್ಣಿಮೆ, ಮೇಷ ಮಾಸದ ಚಿತ್ರಾಪೂರ್ಣಿಮೆ, ಆ ದಿವಸ ಹನುಮ ಜಯಂತಿ ಕೂಡ ಇರ್ತದೆ. ನಮ್ಮ ಧ್ವಜದಲ್ಲಿ ಪ್ರಮುಖವಾಗಿ ಅಲ್ಲಿ ಇರುವಂಥದ್ದೇ ನಂದಿ ವೃಷಭದ ಚಿತ್ರವನ್ನು ನಾವು ಚಾಪಿಸಿದ್ದೇವೆ. ಆ ಧ್ವಜವನ್ನೇ ನಾವು ಆರೋಹಣ ಮಾಡುವಂಥದ್ದು. ನಿನ್ನೆ ಒಂದು ಮಹಾಯೋಗ ಭಾಗ್ಯ ಏನಂತ ಹೇಳಿದರೆ, ನಾವು ಪೂಜೆಯೆಲ್ಲ ಮುಗಿಸುವ ಸಮಯಕ್ಕೆ ಸರಿಯಾಗಿ ನಂದಿ ಪ್ರತ್ಯಕ್ಷವಾಗಿ ಅಲ್ಲಿಯೇ ಬಂದು ಎಲ್ಲರ ಸೇವೆ ಪೂಜೆ ಅಲ್ಲಿ ಭಾಗವಹಿಸಿ ಯಾರಿಗೂ ಯಾವುದೇ ರೀತಿಯ ತೊಂದರೆಯನ್ನು ಮಾಡದೆ ಶಾಂತ ರೀತಿಯಲ್ಲಿ ಬಂದು ದೇವತಾ ರೂಪದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಅಲ್ಲಿ ಆಗಮಿಸಿ ಆಶೀರ್ವಾದ ರೂಪವಾಗಿ ಅಲ್ಲಿ ಕೊಟ್ಟಂಥ ಸೇವೆಯನ್ನು ಸ್ವೀಕರಿಸಿದ್ದು ಒಂದು ವಿಶೇಷ ಘಟನೆಯಾಗಿ ನಿನ್ನೆ ಪರಿಣಮಿಸಿದೆ. ಅದನ್ನು ಅಲ್ಲಿ ಇರುವಂಥ ವ್ಯವಸ್ಥಾಪನಾ ಸಮಿತಿಯ ಸಂಬಂಧಪಟ್ಟಂತಹ ಸದಸ್ಯರುಗಳು, ಇತರರು ಹಾಗೂ ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸದಸ್ಯರು ಕಣ್ಣಾರೆ ತುಂಬಿಕೊಳ್ಳುವಂತಹ ಒಂದು ಯೋಗ ಭಾಗ್ಯ ನಮಗೆಲ್ಲರಿಗೂ ಒದಗಿ ಬಂದಿದೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಕೂಡ ದೇವರು ಸ್ವತಃ ಬಂದು ಅವನನ್ನು ಮಾಡಿ ಅದನ್ನು ನಮಗೆ ನಡೆಸಿಕೊಟ್ಟಷ್ಟು ಆಶೀರ್ವಾದ ಪೂರ್ವಕವಾಗಿ ನಡೆದಂಥ ಒಂದು ಘಟನೆ ನಿನ್ನೆ ನಡೆದು ಎಲ್ಲರಿಗೂ ಒಂದು ಯೋಗ ಭಾಗ್ಯ ಅಂಥೇಳಿ ನಾವು ಭಾವಿಸ್ತೇವೆ. ಸಾಧಾರಣ ಅಲ್ಲಿ ಇದ್ದು ದೇವರು ಅಂದರೆ ನಂದಿ ಪೂಜೆ ಉಪಸ್ಥಿತಿ ಎಲ್ಲರಿಗೂ ಒಂದು ತುಂಬ ಮನಸ್ಸಿಗೆ ಆನಂದ, ಸಂತೋಷದಾಯಕವಾಗಿ ನಮ್ಮ ಒಂದು ಕಾರ್ಯಾರಂಭ ಧ್ವಜ ಮರದ ಕೆತ್ತನೆಯ ಕಾರ್ಯಕ್ರಮವನ್ನು ನಿನ್ನೆ ಶುಭ ಮುಹೂರ್ತದಲ್ಲಿ ಪ್ರಾರಂಭ ಮಾಡಿದ್ದಕ್ಕೆ ಒಂದು ಅತ್ಯಂತ ಶುಭದಾಯಕ ಅಂತ ಎಲ್ಲರೂ ಭಾವಿಸಿದ್ದೇವೆ. ಸಾಕಲ್ಲ?